ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಾಂಕ 9/8/2024ರಂದು NCISC central government ಸಂಸ್ಥೆ ಪೀಣ್ಯದಲ್ಲಿ Doctor Shri Ravindranath M Meti, Health Family Welfare Officer, Bengaluru Urban, Shrimati Tanuja Sadashiva Rampure, Executive Director, Government of Karnataka, DDW Shri K Krishnamurthy sir, Director Disability Welfare Officer, Bengaluru ನಗರ ಜಿಲ್ಲೆ Shri Umesh MC, Superintendent Retired, Shantiveer Diwakar sir, Accident Director, ಈ ಹೆಡ್ ಆಫ್ ಆಫೀಸ್, ರಾಜ್ಯ ಸಂಯೋಜಕರು ಶ್ರೀ ನರಸಿಂಹಮೂರ್ತಿ ಸರ್ ಅಧ್ಯಕ್ಷತೆಯಲ್ಲಿ DDRC, MRW, VRW, URWಗಳಿಗೆ ನಿರ್ದೇಶಕರು, ವಿಕಲಚೇತನರ ಹಾಗೂ ಸಬಲೀಕರಣ ಇಲಾಖೆಯ ಸೂಚನೆಯ ಮೇಲೆ ಒಂದು ದಿನದ ತರಬೇತಿಯಲ್ಲಿ ಅನುಬಂಧ 1 ಹಾಗೂ 2+3 ಬಗ್ಗೆ ಹಾಗೂ ಎಕ್ಸೆಲ್ನಲ್ಲಿ ಮುಂದಿನ ದಿನದಲ್ಲಿ ಮಾಹಿತಿ ಕೊಡಬೇಕಾಗುತ್ತದೆ ಎಂದು ತಿಳಿಸಿರುತ್ತಾರೆ. ಹಾಗೂ ವಿಕಲಚೇತನರ ಶೌಚಾಲಯ ಬಗ್ಗೆ ಮಾಸಿಕ ಪ್ರಗತಿ ವರದಿ ಹಾಗೂ 2016ರಲ್ಲಿರುವಂತೆ 21 ಅಂಗವಿಕಲತೆ ವಿಧಗಳು ಬಗೆಯಾಗಿ ವಿವರಿಸಿರುತ್ತಾರೆ ಹಾಗೂ ಈ ಹಾಜರಾತಿ ಬಗ್ಗೆಯೂ ಕೂಡ ತಿಳಿಸಿರುತ್ತಾರೆ. ನಮ್ಮ ಅನುಕೂಲಕ್ಕಾಗಿ ಪ್ರತಿಯೊಂದು ವಿಷಯವನ್ನು ಎಳೆ ಎಳೆಯಾಗಿ ಬಿಚ್ಚಿ ಹೇಳುತ್ತಾರೆ. ಇಂದಿನ ತರಬೇತಿ ಕಾರ್ಯಕ್ರಮದ ಭಾಗವಹಿಸಿರುವ ಎಲ್ಲ ವಿಕಲಚೇತನ ಸಹೋದರ ಸಹೋದರಿಯರು, ಅವರ ಪರವಾಗಿ ತರಬೇತಿ ನೀಡಿರುವ ಸಂಘ ಸಂಸ್ಥೆ ಹಾಗೂ ಅಧ್ಯಕ್ಷತೆಯಲ್ಲಿ ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ VRW, URW, MRW ಕಾರ್ಯಕರ್ತರು, ತರಬೇತಿ ನೀಡಿದಂಥ ಸಂಘ ಸಂಸ್ಥೆಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ವರದಿಯನ್ನು Mahanthaiah Sthavaramath, URW, Banashankari, ward number 180, BBMP, Bengaluru ಇವರು ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
ನ್ಯೂನತೆ ಆಗಿರುತ್ತೆ. ಕೈಗಾದ್ರೆ ಕೈ, ಕಾಲಾದ್ರೆ ಕಾಲಷ್ಟೇ, ಬೇರೆ ಯಾವುದೇ ಭಾಗಕ್ಕೂ ಪೋಲಿಯೋ ಅಟ್ಯಾಕ್ ಆಗಲ್ಲ. ಅದು ನ್ಯೂನತೆಯನ್ನು ಪರಿಣಾಮಕಾರಿಯಾಗಿ ಬೀರಲ್ಲ. ಆದ್ರೆ ಇದು ದೇಹದ ಸಂಪೂರ್ಣ ಭಾಗವನ್ನು ನುಂಗ್ಕೊಂಡ್ಬಿಟ್ಟಿರುತ್ತೆ ಮಸ್ಕ್ಯುಲರ್ ಡಿಸ್ಟ್ರೋಫಿ. ಆದ್ರೆ ನಿಮ್ಮ ಕಾರ್ಡಲ್ಲಿ ದೈಹಿಕ ನ್ಯೂನತೆ ಅಂತ ಕಾರ್ಡ್ ಬಂದಿರುತ್ತೆ. ಇದಕ್ಕೆ ಹೆಲ್ತ್ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಯೋಜನೆ ಮಾಡಿದೆ. ಇದು ಸಾಮಾನ್ಯವಾಗಿ ಬರೋದು 15 ವರ್ಷದ ನಂತರ ಕಾಣಿಸ್ಕೊಳ್ಳುತ್ತೆ. 15 ವರ್ಷದ ತನಕ ಯಾವುದೇ ಅಂಗವಿಕಲ ಮಗು ಕಂಡು ಬರಲ್ಲ, ರೇರು. ಇನ್ನು 10 ವರ್ಷದಿಂದ ಸ್ವಲ್ಪ ಸಿಂಪ್ಟಮ್ಸ್ ಕಂಡು ಬಂದ್ರೆ, 10ರಿಂದ 15 ವರ್ಷದ ಮೇಲ್ಪಟ್ಟು ಶಾಲೆಗೆ ಹೋಗ್ತಕ್ಕಂಥ ಅಥವಾ ಕಾಲೇಜ್ಗೆ ಹೋಗ್ತಕ್ಕಂಥ ಹಂತದಲ್ಲಿ ನಿದ್ದೆ ಬರ್ತಿದ್ಯಾ? ಯಾರೊಂದಿಬ್ಬರು ಹಾಕಿಸ್ತಾ ಇದ್ರು, ಅದಕ್ಕೆ ಹಾಕಿಸಿದ್ರೆ ಇಬ್ಬರು.
ನೆಕ್ಸ್ಟ್ ಸನ್ಮಾನ ಮಾಡಿದಂತಹ ಸಾಕ್ಷಿ ಅವರಿಗೆ ಧನ್ಯವಾದಗಳು.